ಬೆಂಗಳೂರಿನಲ್ಲಿ ಕರವೇ ಕಾರ್ಯಕರ್ತರ ಕಿಚ್ಚು. ಸಿಕ್ಕ ಸಿಕ್ಕ ಕನ್ನಡೇತರ ಬೋರ್ಡ್ಗಳೆಲ್ಲ ಉಡಿಸ್. Mall of Asia, UB City English board ಮಟಾಶ್. ಮಾಲ್ಗಳ ಮೇಲೆ ಬೇರೆ ಭಾಷೆ ಬೋರ್ಡ್ ವಿಚಾರ, ಕನ್ನಡ ಭಾಷೆಗೆ ಮೊದಲ ಆದ್ಯತೆ, ಆಮೇಲೆ ಬೇರೆ ಭಾಷೆ. ಕೋಲಾರದಲ್ಲಿ ಉನ್ನತ ಶಿಕ್ಷಣ ಸಚಿವ ಸುಧಾಕರ್ ಹೇಳಿಕೆ. ಮಂತ್ರಿ ಮಾಲ್ಗೆ ಮತ್ತೆ ಬೀಗ ಹಾಕಿದ ಬಿಬಿಎಂಪಿ. 53 ಕೋಟಿ ರೂಪಾಯಿ ತೆರಿಗೆ ಬಾಕಿ ಇದ್ದಕ್ಕೆ ಲಾಕ್. ಬಾಕಿ ತೆರಿಗೆ ವಸೂಲಿಗೆ ಕಠಿಣ ಹಾದಿ ಹಿಡಿದ ಆಫೀಸರ್ಸ್. ಒಂದಲ್ಲ ಎರಡಲ್ಲ, 17 ಆನೆಗಳ ಹಿಂಡು ಲಗ್ಗೆ. ಚಾಮರಾಜನಗರ ಜಿಲ್ಲೆಯ ಗಡಿಭಾಗದ ರೈತರು ಕಂಗಾಲು. ತಮಿಳುನಾಡಿನ ಅರಳವಾಡಿಯಲ್ಲಿ ನಿಲ್ಲದ ಸಲಗ ಹಾವಳಿ. ಸಾಲು ಸಾಲು ರಜೆ, ಹರಿದು ಬಂದ ಭಕ್ತ ಸಾಗರ. ಕೇವಲ 26 ದಿನದಲ್ಲೇ ರಾಯರ ಮಠದಲ್ಲಿ ಕೋಟಿ ಕೋಟಿ ದೇಣಿಗೆ. ಮಂತ್ರಾಲಯ ಮಠದಲ್ಲಿ ಭಕ್ತರಿಂದ ಹುಂಡಿ ಎಣಿಕೆ.